ತಿಂತಾನೇ ಇರಿ, ತಿಂತಾನೇ ಇರಿ, ತಿಂತಾನೇ ಇರಿ. Vijayanagara food ಸ್ಟ್ರೀಟಿಗೆ ಬಂದಿದ್ದೀನಿ ಇವತ್ತು ನಾನು. ಏನು ತಿನ್ಬೇಕು, ಏನು ತಿನ್ನಬಾರ್ದಂತ ಗೊತ್ತಾಗಲ್ಲ, ಅಷ್ಟು ಐಟಮ್ಸ್ ಇತ್ತು. ನೋಡೋಣ ಬನ್ನಿ ಏನೇನಿತ್ತು, ನಾನು ಏನೇನು ತಿಂದೆ, ಟೇಸ್ಟ್ ಹೇಗಿತ್ತು ಅಂತ. ನಾನಿಲ್ಲಿ ಬರಬೇಕಾದ್ರೆ ಆಲ್ರೆಡಿ 4 o'clock ಆಗಿತ್ತು ಅಷ್ಟೇ. ಆವಾಗಲೇ ಜನ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ನನ್ನ ಕಣ್ಣು ಹೋಗಿರೋದು ಈ ಅಮ್ಮಾಸ್ ಕಿಚನ್ ಮೇಲೆ. ನಾನು ತುಂಬ ರೀಲ್ಸಲ್ಲಿ, ಯೂಟ್ಯೂಬಲ್ಲಿ ಕೇಳಿದ್ದೀನಿ. ಸೊ ಇವ್ರ ವೀಡಿಯೋಸ್ ಕೂಡ ನೋಡಿದ್ದೀನಿ. ಇವರಲ್ಲಿ ಮಶ್ರೂಮ್ನ ಯೂಸ್ ಮಾಡಿಕೊಂಡು ಡಿಫ್ರೆಂಟ್ ಟೈಪ್ಸ್ ಆಫ್ ವೆರೈಟೀಸ್ ಐಟಮ್ನ ಮಾಡ್ತಾರಂತೆ. ನಾನಿಲ್ಲಿ ಟ್ರೈ ಮಾಡಿರೋದು ಮಶ್ರೂಮ್ ಬಿರಿಯಾನಿನ. ಟೇಸ್ಟ್ ವೈಸ್ ನೋಡಿದರೆ ತುಂಬಾ ಚೆನ್ನಾಗಿತ್ತು, ಬಟ್ ಮಶ್ರೂಮ್ ಸ್ವಲ್ಪ ಕಮ್ಮಿನೇ ಹಾಕಿದರು. ಸೊ ಇದಕ್ಕೆ ನಾನು 10 out of 8 ಕೊಡ್ತೀನಿ. ನಾನೆಲ್ಲನೂ ಒಬ್ಬಳೇ ತಿನ್ನೋಕ್ಕಾಗಲ್ವಲ್ವ, ಸೊ ನಾನು ಕೂಡ ಅಜ್ಜಿ ಹಾಗೆ ಅವ್ರ ಜೊತೆ ಹೋಗಿದ್ದೆ. ಅವರೆಲ್ಲ ವೆಯ್ಟ್ ಮಾಡ್ತಿದ್ದಾರೆ, ಅವ್ರಿಗೆ ಕೊಡ್ತೀನಿ ಇವಾಗ. ಇಲ್ಲಿ ಅವರೇ ಸಜೆಸ್ಟ್ ಮಾಡಿದರು, ಅವ್ರ ಹತ್ರ ಮಶ್ರೂಮ್ 65 ಸಿಕ್ಕಾಪಟ್ಟೆ ಫೇಮಸ್ ಅಂತ. ಸೊ ಅದನ್ನು ಕೂಡ ಟ್ರೈ ಮಾಡಿದ್ವಿ. ಸೀರಿಯಸ್ಲಿ ಹೇಳ್ತೀನಿ, ಅದಕ್ಕಂತೂ ನಾನು ಫ್ಯಾನ್ ಆಗೋದೆ. ನಾನೆಲ್ಲೂ ಈ ಥರ ಮಶ್ರೂಮ್ ಫ್ರೈನ ತಿಂದೇ ಇಲ್ಲ. ತುಂಬಾ ಕ್ರಿಸ್ಪಿಯಾಗಿ ಮಾಡಿದರು. ಅದ್ರ ಮೇಲೆ ಏನೋ ಒಂದು ಪೌಡರ್ ಹಾಕಿದ್ರು, ಅದು ಕೂಡ ತುಂಬಾ ಟೇಸ್ಟ್ ಕೊಡ್ತಾ ಇತ್ತು. ಇದಕ್ಕೆ 10 out of 10 ಅಂತಲೇ ಹೇಳ್ಬೋದು. ನೀವು ಹೋದರೆ ಇಲ್ಲಿ ಮಸ್ಟ್ ಟ್ರೈ. ಹಾಗೆ ಅವ್ರ ಬಾಯಿಂದನೇ ಕೇಳಿ.
ಎಷ್ಟು ವರ್ಷ ಆಯ್ತು ಸ್ಟಾರ್ಟ್ ಮಾಡಿ?
ಇಲ್ಲಿ ಮಾಡಿ 2 ವರ್ಷ ಆಯ್ತು ಮೇಡಮ್ ಅವರೇ.
ಹೇಗಾಗ್ತಿದೆ ಸರ್?
ಪರವಾಗಿಲ್ಲ, ಚೆನ್ನಾಗಿದೆ ಮೇಡಮ್ ಅವರೇ.
ಚೆನ್ನಾಗಿ ನಡೀತಿದ್ಯಾ?
ಚೆನ್ನಾಗಿ ನಡೀತೈತೆ. ಟೇಸ್ಟ್ ಇದೆಲ್ಲ ಕಸ್ಟಮರು ಚೆನ್ನಾಗಿದಾಗಿದೆ. ಬೇಗನೂ ಖಾಲಿ ಆಗ್ತದೆ, ಬೇಗ ಇದಾಗೂ ಚೆನ್ನಾಗಿದೆ.
ನೀವು ಇಲ್ಲಿನವರೇನಾ?
ನಾವು ನಮ್ಮದು ಬಟ್ ನಮ್ದು ಹಾಸನ್ನು.
ಹಾ,
ನಾವು ಇಲ್ಲಿ ಮನೆ ಬಂದು ಸೆಕೆಂಡ್ ಸ್ಟೇಜು ಇಲ್ಲಿ ಮಾಡ್ಕೊಂಡು ಇಲ್ಲಿ ಬೆಂಗಳೂರಲ್ಲಿ ಬಂದು ಮಾಡ್ತಾಯಿದ್ದೀವಿ ಮೇಡಮ್.
ಬೆಂಗಳೂರಲ್ಲೇ. ಓಕೆ ಸರ್, ಚೆನ್ನಾಗಾಗಿದೆ ಬಿರಿಯಾನಿ.
ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ ಮೇಡಮ್ ಅವರೇ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಕಬಾಬ್ ನೋಡಿ, ಕಬಾಬ್ ಹಾಕಿದ್ದೀನಿ.
ಓಕೆ ಸರ್, ನಾನು ನೋಡ್ತೀನಿ.
ಹಾಗೆ.
ಅಲ್ಲೆಲ್ಲ ತಿಂದು ಮುಗಿಸ್ಕೊಂಡು ಗಿಣ್ಣು ಮತ್ತು ರಾಗಿ ಗಿಣ್ಣು ಅಂತ. ನಾನಿನ್ನೂ ನನ್ನ ಲೈಫಲ್ಲಿ ಗಿಣ್ಣೇ ತಿಂದಿರಲಿಲ್ಲ, ಬಟ್ ಇಲ್ಲಿ ಗಿಣ್ಣು ತಿಂದಮೇಲೆ ನಾನು ಇದಕ್ಕೆ ಫ್ಯಾನ್ ಆಗಿ ಹೋದೆ. ಸಿಕ್ಕಾಪಟ್ಟೆ ಟೇಸ್ಟಾಗಿ ಮಾಡಿದರು. ಇದನ್ನು ಕೂಡ ನಾನು ರೀಲ್ಸ್ ಮತ್ತು ಯೂಟ್ಯೂಬಲ್ಲಿ ನಂತರ ನಿಮ್ಮ ಥರ ನೋಡೇ ಹೋಗಿರೋದು. ಸೊ ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ ಗಿಣ್ಣ ಹೇಗೆ ಮಾಡೋದಂತ ನೋಡಿ.
ತಗೊಂಡು ಬೆಂಕಲ್ಲಿ ನೀಟಾಗಿ ಕರಗಿಸ್ಕೊಂಡು ಆಮೇಲೆ ಅದಕ್ಕೆ ಬೆಂಕಲ್ಲಿ ಹಾಕಿ ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ಟೀಮಲ್ಲಿ ಆಗೋ ಥರ ನೀರು ಹಾಕೊಂಡು ಅದ್ರ ಮೇಲ್ಗಡೆ ಪಾತ್ರೆ ಇಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಒಂದು 20 ಮಿನಿಟ್ಸ್ ಬೋಲ್ ಮಾಡಬೇಕು ಸ್ಲೋ ಉರಿಲಿ. ಅದಾದ್ಮೇಲೆ ತೆಗೆದ್ಬಿಟ್ಟು ಒಂದು 4-3 ಅವರ್ ಫ್ರಿಜಲ್ಲಿ.
ನಾನಿಲ್ಲಿ ಪ್ಲೇನ್ ಗಿಣ್ಣು ತಗೊಂಡೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗೆ ಗೊತ್ತಿರೋ ಪ್ರಕಾರ ಗಿಣ್ಣು ಹೆಲ್ತಿಗೆ ಕೂಡ ಒಳ್ಳೆಯದಂತೆ. ಸೊ ನೀವು ಕೂಡ ಹೋದರೆ ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಇದಕ್ಕೆ 20 ರುಪೀಸ್ ಏನೋ ಇತ್ತು. ತುಂಬ ವರ್ತಿ ಕೂಡ ಅನಿಸ್ತು ನನಗೆ. ಅಲ್ಲಿಂದ ಸೀದಾ ಸ್ಟಾರ್ಟಿಂಗಲ್ಲಿ ಒಂದು ಸ್ಫೂರ್ತಿ ಗೋಬಿ ಕಾರ್ನರ್ ಅಂತಿದೆ.
ಇದ್ರನ್ನ ಯಾರಾದರೂ ಬಿಡೋಕ್ಕಾಗತ್ತಾ? ಸೊ ಇದಂತೂ ಡಿಫ್ರೆಂಟ್ ಡಿಫ್ರೆಂಟ್ ಪಾಲಕ್ ಗೋಬಿ, ಆ ಗೋಬಿ, ಈ ಗೋಬಿ ಅಂತ ಹತ್ತಾರು ವೆರೈಟಿ ಹೇಳಿಬಿಟ್ರು. ಬಟ್ ನಾವು ಸಿಂಪಲಾಗಿ ಪಾಲಕ್ ಗೋಬಿನ ತಗೊಂಡ್ವಿ. ಟೇಸ್ಟ್ ಅಂತೂ ಅಲ್ಟಿಮೇಟ್ ಅಂದರೆ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ನಮ್ಮನ್ನು ನೋಡಿ ಇವರು ಒಂದು ಗೋಬಿ ಎಕ್ಸ್ಟ್ರಾನೇ ಕೊಟ್ಟರು, ಅದು ನನಗೆ ತುಂಬಾ ಖುಷಿಯಾಗಿರೋದು. ಸೊ ಸ್ವಲ್ಪ ಜಾಸ್ತಿನೇ ಹೊಗಳಬೇಕು ಇವ್ರನ್ನ. ತುಂಬ ಚೆನ್ನಾಗಿತ್ತು ಟೇಸ್ಟ್ ವೈಸ್ ಅಂತೂ, ಸಖತ್ತಾಗೆ ಮಾಡಿದರು. ಇಲ್ಲಿ ಕೂಡ ನೀವು ಹೋದರೆ ಒಂದ್ಸರಿ ಟ್ರೈ ಮಾಡಿ. ಡಿಫ್ರೆಂಟ್ ವೆರೈಟೀಸ್ ಆಫ್ ಗೋಬಿನ ತಿನ್ಬೇಕಂದ್ರೆ ಇಲ್ಲಿಗೆ ಹೋಗಲೇಬೇಕಂತಲೇ ಹೇಳ್ತೀನಿ. ತಿಂದು ತಿಂದು ಹೊಟ್ಟೆಲಿ ಇನ್ನೇನು ಜಾಗನೇ ಇಲ್ಲ ಅನಿಸ್ತಿತ್ತು. ಆದರೂ ಫುಡ್ ನೋಡಿದರೆ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಿತ್ತು. ಅದೇ ಪಕ್ಕದಲ್ಲಿ ಅವರು ವಡಪಾವ್ ಮಾಡ್ತಾಯಿದ್ರು. ಇದೇನು ಸಾಮಾನ್ಯ ವಡಪಾವ್ ಅಲ್ಲ, ಇದಕ್ಕೆ ಅವರು ಚೀಸ್ನ ಫುಲ್ ಲೋಡ್ ಮಾಡಿಕೊಡ್ತಿದ್ರು. ಸೊ ನಾನು ಕೂಡ ಚೀಸ್ ವಡಪಾವ್ನ ತಗೊಂಡೆ. ಇಲ್ಲಿ ತಿಂದಿರೋ ಚೀಸ್ ವಡಪಾವ್ ಅಂತೂ ಕ್ಲಾಸ್ ಆಗಿತ್ತು, ತುಂಬಾ ಟೇಸ್ಟ್ ಆಗಿತ್ತು. ಬೇರೆ ಕಡೆ ಎಲ್ಲ ಸಿಂಪಲಾಗಿ ವಡಪಾವ್ ತಿಂತೀವಿ, ಬಟ್ ಇಲ್ಲಿ ತುಂಬ ಟೇಸ್ಟಾಗಿ ಮಾಡಿದರು. ಇದು ಕೂಡ ಸ್ಫೂರ್ತಿ ಕಾರ್ನರ್ ಇದೆಯಲ್ಲ, ಅದ್ರ ಪಕ್ಕನೇ ಇದೆ. ಹೆಸರನ್ನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ನೀವು ಹೋದರೆ ಪಕ್ಕ ಇಲ್ಲಿಗೆ ವಿಸಿಟ್ ಮಾಡಿ. ಇನ್ನೇನು ಹೋಟೆಲ್ ಜಾಗನೇ ಇಲ್ಲ, ಆದರೂ ಒಂದು ಟ್ರೈ ಮಾಡೋಣ ಅಂತ 99 ವೆರೈಟಿ ದೋಸೆ ಹತ್ರ ಬಂದು ಒಂದು ಪನ್ನೀರ್ ಚೀಸ್ ದೋಸೆನ ತಗೊಂಡೆ. ಇದಂತೂ ಟೇಸ್ಟ್ ಅಲ್ಟಿಮೇಟ್ ಆಗಿತ್ತು. ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಟು ಅಂತೂ ಹೇಗೋ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ವಿ. ಸಖತ್ತಾಗೇ ಇತ್ತು. ದೋಸೆ ಇಷ್ಟಪಡೋರಿಗೆ ಇದು ಒಳ್ಳೆ ಸ್ಪಾಟ್ ಅಂತಲೇ ಹೇಳ್ಬೋದು. ಇಲ್ಲಿ ಇಷ್ಟು ಮಾತ್ರ ಅಲ್ಲದೆ ಇನ್ನು ತುಂಬ ವೆರೈಟೀಸ್ ಆಫ್ ಐಟಮ್ಸ್ ಇದೆ. ನನಗೆಲ್ಲನೂ ಕವರ್ ಮಾಡೋಕ್ಕಾಗಲಿಲ್ಲ. ನಿಜವಾಗ್ಲೂ ಹೇಳೋದಂದರೆ ಕವರ್ ಮಾಡೋದಲ್ಲ, ನನಗೆ ತಿನ್ನೋಕ್ಕಾಗಲಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲನೂ ಕವರ್ ಮಾಡ್ತೀನಿ. ಫುಡ್ ಮಧ್ಯೆ ಇದು ಯಾವುದಪ್ಪ ಇಯರಿಂಗ್ಸ್ ಎಲ್ಲ ತೋರಿಸ್ತಿದ್ದಾರೆ ಅಂತ ಅನ್ಕೋತಿದ್ದೀರಾ? ಅಲ್ಲಿಂದ ಈಚೆ ಕಡೆ ಬಂದರೆ ಶಾಪಿಂಗ್ ಸ್ಟ್ರೀಟ್ ಇದೆ. ವಿಜಯನಗರದಲ್ಲಿ ಕೂಡ ಶಾಪಿಂಗ್ ಸ್ಟ್ರೀಟ್ ಇದೆ ಅಂತ ನನಗೆ ಇವತ್ತೇ ಗೊತ್ತಾಗಿರೋದು. ತುಂಬ ಚೆನ್ನಾಗಿರೋದು ಸೆಲೆಕ್ಟೆಡ್ ಇಯರಿಂಗ್ಸ್ ಆಗಿರ್ಬೋದು, ಸೆಲೆಕ್ಟೆಡ್ ಥಿಂಗ್ಸ್ನ ನಾನು ನೋಡಿದ್ದೀನಿ. ಸಖತ್ತಾಗಿದೆ. ಹೋದರೆ ನೀವು ಪರ್ಚೇಸ್ ಕೂಡ ಮಾಡ್ಕೋಬೋದು. ನನಗೆ ತುಂಬ ಇನ್ನೂ ಖುಷಿಯಾಗಿರೋದಂದರೆ ಇಲ್ಲೊಂದು ಚಿಕ್ಕ KR ಮಾರ್ಕೆಟೇ ನೋಡ್ದಂಗಾಯಿತು. ಅಷ್ಟು ಫ್ಲವರ್ಸ್ ಆಗಿರ್ಬೋದು, ವೆರೈಟೀಸ್ ಆಫ್ ಫ್ಲವರ್ಸ್ನ ಇಲ್ಲಿ ಸೇಲ್ ಮಾಡ್ತಾಯಿದ್ರು. ಸೊ ನೀವು ಇಲ್ಲಿ ಬಂದು ಕೂಡ ಫ್ಲವರ್ಸ್ನ ತೊಗೋಬೋದು, ತುಂಬ ಚಾಯ್ಸಸ್ ಇದೆ.
ನಮ್ಮ ಅಂಗಡಿಯಲ್ಲಿ ಪೇಟ, ಹಾರ ಎಲ್ಲ ಸಿಗುತ್ತೆ.
ಎಷ್ಟು ವರ್ಷ ಆಯ್ತು ಸರ್ ನೀವು ಇಲ್ಲಿ ಬಂದು?
ನಮ್ಮದು ಫ್ಲವರ್ ಅಂಗಡಿ ಬಂದು 20 ವರ್ಷ ಆಯಿತು.
ಓಕೆ,
ಇದು ಬಂದು ರೀಸೆಂಟಾಗಿ ಈಗ ಲಾಕ್ಡೌನ್ ಆದಮೇಲೆ.
ಆದ್ಮೇಲೆ ಬಂದಿದ್ದು. ನೀವು ಬೆಂಗಳೂರವರೇನಾ ಸರ್?
ಇಲ್ಲ, ನಮ್ಮದು ನಾಗಮಂಗಲ, ಮಂಡ್ಯ.
ಮಂಡ್ಯದವರು.
ನೋಡಿದ್ರಲ್ಲ, ವಿಜಯನಗರದಲ್ಲಿ food street ಇದೆ, ಶಾಪಿಂಗ್ ಸ್ಟ್ರೀಟ್ ಇದೆ, ಹಾಗೆ ಫ್ಲವರ್ ಮಾರ್ಕೆಟ್ ಕೂಡ ಇದೆ. ಇನ್ನು ವಿಜಯನಗರನ ಎಕ್ಸ್ಪ್ಲೋರ್ ಮಾಡೋಣ, ಏನೇನಿದೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಂಥದ್ದೇ ಇನ್ಫಾರ್ಮೇಟಿವ್ ವಿಡಿಯೋಗೋಸ್ಕರ, ವಿಷಯಕ್ಕೋಸ್ಕರ ನನ್ನ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋನು ಶೇರ್ ಮತ್ತು ಲೈಕ್ ಕಮೆಂಟ್ ಮಾಡಿ. Thank you.